Hi friends, good morning. ಇವಾಗ ಬೆಳಗ್ಗೆನೆ ಬೆಳಿಗ್ಗೆ ಎದ್ದು ನೋಡಿ, ಟೈಮ್ ಆರೂವರೆ. ಇವಾಗ ಇವಾಗ ತಿಂಡಿ ಪಾಸ್ತಾ ಮಾಡ್ತಾಯಿದ್ದೀನಿ. ಕುಂಕುಮ ಕುಂಕುಮ ನೆನ್ನೆ ಇಕ್ಕೊಂಡಿದ್ದೆಲ್ಲ ಆಡ್ಕೊಂಡೈತೆ. ನೆನ್ನೆ ರೀಲ್ಸ್ ಮಾಡೋಕ್ಕೆ ಅಂತ ಇಷ್ಟೊಂದು ಕುಂಕುಮ ಮೂರು ಸತಿ ಇಕ್ಕೊಂಡು ಇಕ್ಕೊಂಡು. ನೆನ್ನೆ ಭೀಮ್ನ ಅಮಾವಾಸ್ಯೆ ಮಾಡಿದ್ದು ಹೇಗಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ. ಆಮೇಲೆ ನನ್ನ ಮಗಳನ್ನ ಕರ್ಕೊಂಬರೋಕ್ಕೋಗಿ ಮಸಾಲೆ ದೋಸೆ ತಿನ್ಕೊಂಡು ಬಂದೆ. ಅದೆಲ್ಲ ವಿಡಿಯೋ ಹಾಕಿದ್ದೀನಿ, ನೋಡಿ ಹೇಗಿತ್ತಂತ ಕಮೆಂಟ್ ಮಾಡಿ ಹೇಳಿ. ನನ್ನ ಮಗಳು ಕಾಲೇಜಲ್ಲೇ ಇದೆ ಕ್ಯಾಂಟೀನ್, ಅಲ್ಲಿ ಹೋಗಿದ್ವಿ ನಿನ್ನೆ. ಅಲ್ಲೋಗಿ ಮಸಾಲೆ ದೋಸೆ ಗೋಬಿ ಎಲ್ಲ ತಿಂದ್ವಿ. ಮಸಾಲೆ ದೋಸೆ ಚೆನ್ನಾಗಿತ್ತು, ಗೋಬಿನೂ ಚೆನ್ನಾಗಿತ್ತು, ಆದರೆ ನನಗೆ ಸ್ವಲ್ಪ ಸ್ವೀಟ್ ಅನಿಸ್ತು, ಖಾರ ಇರಲಿಲ್ಲ. ಇವಾಗ ಬೆಳಗ್ಗೆನೇ ಇವು ರೆಡಿ ಆಗಬೇಕು. ಇವಾಗ ನನ್ನ ಮಗಳು ಬಾತ್ರೂಮ್ಗೆ ಹೋಗಿದ್ದಾಳೆ ರೆಡಿ ಆಗೋಕ್ಕೆ. ನಾನಿವಾಗ ತಿಂಡಿ ಮಾಡ್ತಾಯಿದ್ದೀನಿ. ಬೇಗ ಬೇಗ ಪಾಸ್ತಾ ಮಾಡಬೇಕು ಇವತ್ತು ನೋಡಿ. ಪಾಸ್ತಾ ಮಾಡಿ ಟಿಫನ್ಗೆ ಇದು ಮಯೋನೀಸು ಮತ್ತು ಕೆಚಪ್ ಎರಡೇ ಹಾಕೋದು ನಾನು. ಇದೆರಡು ಹಾಕ್ಬಿಟ್ಟು ಮಾಡ್ತೀನಿ. ಇದನ್ನು ಉಪ್ಪು ಹಾಕಿ ಸ್ವಲ್ಪ ಎಣ್ಣೆ ಹಾಕಿ ಬೇಯಿಸ್ಬಿಟ್ಟು ಮಯೋನೀಸು ಕೆಚಪ್ ಹಾಕ್ಬಿಟ್ರೆ ರೆಡಿ ಆಗುತ್ತೆ. ಆ ಥರನೇ ಇಷ್ಟ ಅವ್ರಿಗೆ, ನನಗಿಷ್ಟ ಆಗಲ್ಲ. ನನಗೆ ಈರುಳ್ಳಿ ಎಲ್ಲ ಹಾಕಿ ಚಿತ್ರಾನ್ನ ಮಾಡ್ತಾರಲ್ಲ, ಆ ಥರ ಮಾಡೋದು ಇಷ್ಟ. ಇವತ್ತು ನಂದು ಉಂಡಿ ತೆಗಿಬೇಕು ಅಂತ ಇದ್ದೀನಿ ಫ್ರೆಂಡ್ಸ್. ಹೋದು ವರಲಕ್ಷ್ಮಿ ಹಬ್ಬದಲ್ಲಿ ಅಂದ್ಕೊಂಡೆ ನಾನು, ವರಲಕ್ಷ್ಮಿ ಹಬ್ಬದಿಂದ ವರಲಕ್ಷ್ಮಿ ಹಬ್ಬಕ್ಕೆ ಒಂದು ಉಂಡಿ ಇಟ್ಕೊಂಡು ಅದಕ್ಕೆ ದುಡ್ಡು ಹಾಕೋಣ, ಎಷ್ಟಾಗುತ್ತೆ ನೋಡೋಣ ಅಂತ ಹೇಳ್ಬಿಟ್ಟು. ಅಂದರೆ ಜಾಸ್ತಿ ದುಡ್ಡಾಗಲಿ ಅಂತ ಹಾಕೋದು ಬೇಡ, ಯಾವಾಗ ಯಾವಾಗ ದುಡ್ಡು ಇರುತ್ತೋ ಅವಾಗ ಹಾಕಬೇಕು ಅಂತ ಹೇಳ್ಬಿಟ್ಟು ಉಂಡಿ ಇಟ್ಟಿದ್ದೆ. ಮೋಸ್ಟ್ಲಿ ಒಂದು ವಿಡಿಯೋದಲ್ಲಿ ಪ್ಲಾಸ್ಟಿಕ್ ಪಿಂಕ್ ಕಲರ್ದು ಉಂಡಿ ತಂದಿದ್ದು ತೋರಿಸಿದ್ದೀನಿ ಅಂತ ಅನಿಸುತ್ತೆ. ಅದಕ್ಕೆ ಇವಾಗ ಅದನ್ನು ಓಪನ್ ಮಾಡ್ತೀನಿ. ಇನ್ನೇನು ವರಲಕ್ಷ್ಮಿ ಹಬ್ಬಕ್ಕೆ ಇನ್ನೊಂದು ಹತ್ತು ಹದಿನೈದು ದಿವಸನೂ ಇಲ್ಲ, ಇನ್ನೂ ಕಮ್ಮಿನೇ ಐತೆ. ಅದಕ್ಕೆ ಇವಾಗ ಉಂಡಿ ಓಪನ್ ಮಾಡಿ ಅದರಲ್ಲಿ ಎಷ್ಟು ದುಡ್ಡಿದೆ ಅಂತ ನೋಡೋಣ. ಆದರೆ ಅದಕ್ಕೆ ಏನು ತಗೊಳ್ಳಲ್ಲ, ಆದರೆ ಎಷ್ಟಿದೆ ಅಂತ ನೋಡ್ಬಿಟ್ಟು ಏನಾದರೂ ಏನು ತಗೊಳ್ಳೋದು ಅಂತ ಗೊತ್ತಿಲ್ಲ. ನೋಡೋಣ ಫಸ್ಟ್ ಎಷ್ಟಾಗಿದೆ ಅಂತ ಹೇಳ್ಬಿಟ್ಟು. ಹೋದ್ ವರಲಕ್ಷ್ಮಿ ಹಬ್ಬದಲ್ಲೇನೆ ಇಡಲಿಲ್ಲ, ಒಂದು ಆರು ಮೂ ಏಳು ತಿಂಗಳು ಏನೋ ಆಯ್ತೇನೋ ಅಷ್ಟೇ. ಯಾಕೆಂದರೆ ವರಲಕ್ಷ್ಮಿ ಹಬ್ಬ ಆಗಿ ಒಂದೆರಡು ತಿಂಗಳು ಆದಮೇಲೆ ನಾನು ಉಂಡಿ ತಗೊಂಡು ಬಂದು ಇನ್ಮೇಲೆ ಉಂಡು ವರಲಕ್ಷ್ಮಿ ಹಬ್ಬದಿಂದ ವರಲಕ್ಷ್ಮಿ ಹಬ್ಬಕ್ಕೆ ದುಡ್ಡು ಹಾಕಬೇಕು ಅಂತ ಅಂದ್ಕೊಂಡು ಹಾಕಿದ್ದೆ. ಇವಾಗ ಓಪನ್ ಮಾಡೋಣ ಅಂತ ಇದ್ದೀನಿ. ಓಪನ್ ಮಾಡಿ ಅದರಲ್ಲಿ ಎಷ್ಟು ದುಡ್ಡಿದೆ ಅಂತ ನೋಡ್ಬಿಟ್ಟು ಏನಾದರೂ ತಗೊಳ್ಳೋದ ಇಲ್ಲ ಅದರಲ್ಲೇ ಹಬ್ಬ ಮಾಡೋದ ಅಂತ ನೋಡೋಣ ಫ್ರೆಂಡ್ಸ್. ನಿಮಗೂ ತೋರಿಸ್ತೀನಿ ನಾನು ಎಷ್ಟು ದುಡ್ಡಾಗಿದೆ ಅಂತ ನೋಡೋಣ.
ಯಾವಾಗಲೂ ಉಂಡಿ ಇಕ್ತಾ ಇರ್ತೀನಿ, ಯಾವಾಗಲೂ ಉಂಡಿ ಇಕ್ತೀನಿ. ಆದರೆ ಯಾವಾಗೂ ಉಂಡಿ ಇಕ್ಕಿದ್ರೆ ಕೀ ಇರುತ್ತಲ್ಲ, ಆ ಥರ ಉಂಡಿ ಇಕ್ತಾ ಇದ್ದೆ. ಅದರಲ್ಲಿ ಏನಂದರೆ ಕೀ ಇರುತ್ತೆ ಅಂತ ಹೇಳ್ಬಿಟ್ಟು ಎತ್ಕೊಂಡು ಬಿಡೋದು, ಹಾಕೋದು ತಿರ್ಗಾ ಎತ್ಕೊಳ್ಳೋದು, ಆ ಥರ ಮಾಡ್ತಾಯಿದ್ದೆ. ಅದಕ್ಕೆ ಈ ಸತಿ ಆ ಪ್ಲ್ಯಾಸ್ಟಿಕ್ದು ಇಪ್ಪತ್ತು ರೂಪಾಯಿ ಅಷ್ಟೇ, ಅದು ಇಪ್ಪತ್ತು ರೂಪಾಯಿ ಡಬ್ಬ ಸಿಂಟ್ಯಾಕ್ಸ್ ಥರ ಬರುತ್ತೆ. ಅದನ್ನು ಒಂದು ವಿಡಿಯೋದಲ್ಲಿ ನಾನು ತೋರಿಸಿದ್ದೆ, ಇನ್ಮೇಲೆ ಉಂಡಿಗೆ ಕಾಸು ಹಾಕ್ತೀನಿ ಅಂತ ಹೇಳ್ಬಿಟ್ಟು. ಅದಕ್ಕೆ ಇವಾಗ ಅದಕ್ಕೆ ಹಾಕಿದ್ದೀನಿ. ಅದಿನ್ನೂ ಫುಲ್ ಆಗಿಲ್ಲ, ಆದರೂ ಪರವಾಗಿಲ್ಲ, ವರಲಕ್ಷ್ಮಿ ಹಬ್ಬದ ತನಕ ಎಷ್ಟಾಗುತ್ತೆ ನೋಡಬೇಕು ಅಂತ ಹಾಕಿದ್ದೆ. ಅದಕ್ಕೆ ಇವಾಗ ಅದನ್ನು ಓಪನ್ ಮಾಡಿ ಎಷ್ಟೈತೆ ಅಂತ ನೋಡೋಣ. ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ, ನಿಮ್ಮ ವಿಡಿಯೋ ಓಪನ್ ಮಾಡೋವಾಗ ವಿಡಿಯೋ ಮಾಡ್ತೀನಿ, ಎಷ್ಟಿದೆ ಅಂತ ನೋಡೋಣ, ಎಷ್ಟಿರ್ಬೋದು ಅಂತ ನೋಡೋಣ. ನನಗನ್ಸುತ್ತೆ ಒಂದು ಐದು ಸಾವಿರ ಇರ್ಬೋದು ಅಂತ ಅನಿಸುತ್ತೆ. ನೋಡೋಣ ಎಷ್ಟಾಗಿದೆ ಅಂತ ಹೇಳ್ಬಿಟ್ಟು. ನನಗೂ ಇದಿಲ್ಲ, ಯಾವಾಗೂ ಜಾಸ್ತಿ ಹಾಕೇ ಇಲ್ಲ, ಯಾವಾಗಾದರೂ ಕಾಸಿದ್ದಾಗ ಹಾಕಿದ್ದೆ ನಾನು. ನೋಡೋಣ ಎಷ್ಟಿರುತ್ತೆ ಅಂತ. ಒಂದು ಏಳು ಎಂಟು ತಿಂಗಳು ಹತ್ರ ಹತ್ರ ಒಂದು ವರ್ಷನೇ ಆಯಿತು, ಒಂದು ಒಂದು ಎರಡು ತಿಂಗಳು ಕಮ್ಮಿ ಅಷ್ಟು. ಓಕೆ ಫ್ರೆಂಡ್ಸ್, ಇವಾಗ ನಾಷ್ಟ ಮಾಡಿ ನಾನು ರೆಡಿಯಾಗಿ ಅವಳನ್ನ ಕರ್ಕೊಂಡೋಗಿ ಕಾಲೇಜಿಗೆ ಬಿಟ್ಬಿಟ್ಟು ಬರಬೇಕು. ಆಮೇಲೆ ಉಂಡಿನ ನೋಡಬೇಕು, ಕಾಲೇಜ್ಗೆ ಬಿಟ್ಟು ಬಂದಮೇಲೆ ತೆಗಿಬೇಕು. ಇವಾಗ ನೋಡಿ, ಇದು ಇನ್ನೊಂದು ನೈಟಿ. ಇದು ಅವತ್ತು ನೈಟಿ ಇನ್ನ ಎರಡು ನೈಟಿ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ತೋರಿಸೇ ಇಲ್ಲ. ಆಮೇಲೆ ನನಗೆ ವಿಡಿಯೋ ಮಾಡೋಕ್ಕಾಗಿಲ್ಲ, ಮೊದಲೇ ಹುಷಾರಿರ್ಲಿಲ್ಲ ಅಲ್ಲ, ಅದಕ್ಕೆ ನಾನು ಬಿಡಿ ಇನ್ನೊಂದ್ಸತಿ ಯಾವಾಗಾದ್ರೂ ಹಾಕ್ಕೊಂಡಾಗ ತೋರ್ಸೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗ್ಬಿಟ್ಟೆ. ನೋಡಿ, ಇದು ಈ ಥರ ಇದೆ, ಇದು ಚೆನ್ನಾಗಿದೆ ಅಂತ ಕಮೆಂಟ್ ಮಾಡಿ. ಮೂರು ನೈಟಿನೂ ಚೆನ್ನಾಗಿದೆ. ಆ ಒಂದು ಸಿಮೆಂಟ್ ಕಲರು, ಇದು ಗ್ರೀನು, ಇನ್ನೊಂದು ಬ್ಲೂ ತಗೊಂಡಿದ್ದೀನಿ. ಬ್ಲೂ ನೈಟಿ ಹಬ್ಬದ ದಿವಸ ಹಾಕೊಂತೀನಿ, ವರಲಕ್ಷ್ಮಿ ಹಬ್ಬದ ದಿವಸ. ಇದನ್ನ ನಿನ್ನೆ ಭೀಮ್ನ ಅಮಾವಾಸ್ಯೆ ಇತ್ತಲ್ಲ, ಅದಕ್ಕೆ ಭೀಮ್ನ ಅಮಾವಾಸ್ಯೆ ದಿನ ಇದನ್ನ ಹಾಕೊಂಡೆ ನಾನು. ನೋಡಿ ಹೇಗಿದೆ, ಚೆನ್ನಾಗಿದೆ ಅಲ್ಲ? ನನಗೆ ಮೂರೂ ಇಷ್ಟ ಆಯಿತು, ಮೂರೂ ಸಖತ್ತಾಗೈತೆ. ಇದು ನನಗೆ ತುಂಬ ಇಷ್ಟ ಆಯಿತು. ಜಿಪ್ ಜಿಪ್ ಕಾಣಿಸಲ್ಲ ನೋಡಿ, ಎಷ್ಟು ನೀಟಾಗಿದೆ, ನೀಟಾಗಿ ಕಾಣಿಸುತ್ತೆ. ಕೋಲ್ಡ್ ಆಗ್ಬಿಟ್ಟೈತೆ ಫ್ರೆಂಡ್ಸ್, ಜ್ವರ ಬಂತಲ್ಲ, ಜ್ವರ ಏನೋ ಹೋಯ್ತು, ಆದರೆ ಕೋಲ್ಡ್ ಇನ್ನೂ ಹೋಗಿಲ್ಲ. ನನ್ನ ವಾಯ್ಸು ಸರಿ ಇಲ್ಲ, ವಾಯ್ಸ್ ಒಂಥರ, ಆ ವಾಯ್ಸಲ್ಲೇ ಗೊತ್ತಾಗ್ಬಿಡುತ್ತೆ ನನಗೆ ಕೋಲ್ಡ್ ಇದೆ ಅಂತ, ಆ ಥರ ಆಗ್ಬಿಟ್ಟೈತೆ.
ಫಸ್ಟ್ ಟೈಮ್ ಉಂಡಿನಲ್ಲಿ ದುಡ್ಡಾಕಿ ಓಪನ್ ಮಾಡ್ತಾ ಇರೋದು. ಎಷ್ಟೊಂದು ಸತಿ ಇಟ್ಟಿದ್ದೀನಿ, ಆದರೆ ಯಾವತ್ತೂ ಅದು ತುಂಬ ತನಕನೂ ಬಿಟ್ಟಿಲ್ಲ, ಒಂದು ವರ್ಷನೂ ಬಿಟ್ಟಿಲ್ಲ. ಇವತ್ತು ಹಾಕಿದ್ರೆ ನಾಳೆ ತಗೊಂಬಿಡೋದು, ಆ ಥರ ಮಾಡ್ತಾಯಿದ್ದೆ. ಈ ಸತಿನೇ ಎತ್ಕೊಂಡಿರನೇ ಇಕ್ಕಿದ್ದೀನಿ, ನೋಡೋಣ ಎಷ್ಟಿರುತ್ತೆ ಅಂತ. ಈ ಸತಿ ತೆಗೆದು ನೋಡ್ಬಿಟ್ಟು ತಿರ್ಗಾ ಇನ್ನೊಂದು ತಂದು ಇಕ್ಬಿಟ್ಟು ಕರೆಕ್ಟಾಗಿ ಒಂದು ವರ್ಷ ಆದಮೇಲೆ ತೆಗಿಬೇಕು. ಈ ಸತಿ ಬೇಗ ಇಡಲಿಲ್ಲ ನಾನು, ಒಂದು ವರ್ಷನೂ ಆಗಿಲ್ಲ, ಒಂದು ಎಂಟು, ನನ್ನ ಪ್ರಕಾರ ಒಂದು ಎಂಟು ತಿಂಗಳು ಆಗಿರ್ಬೋದು ಅಷ್ಟೆ. ಯಾಕಂದರೆ ವರಲಕ್ಷ್ಮಿ ಹಬ್ಬದಲ್ಲಿ ಅಂದ್ಕೊಂಡೆ ಇಡಬೇಕು ಅಂತ, ಆದರೆ ಇಟ್ಟಿದ್ದು ಒಂದು ಎರಡು ತಿಂಗಳಾದ್ಮೇಲೆ. ಇದು ಬೇಯಿಸ್ಬೇಕು ಫ್ರೆಂಡ್ಸ್, ಇದನ್ನು ಬೇಯಿಸಿ ಆಮೇಲೆ ಇದು ಮಾಡಬೇಕು. ಟಿಫನ್ಗೆ ಮಾತ್ರ ನಾನು ತಿನ್ನಲ್ಲ, ನನಗೆ ಬಸ್ಸಾರು ಐತೆ, ಅದನ್ನೇ ತಿನ್ನೋದು. ನೆನ್ನೆನೂ ಏನು ಅಡುಗೆ ಮಾಡಲಿಲ್ಲ ನಾನು, ಹೋಟ್ಲಲ್ಲೇ ತಿನ್ಕೊಂಡು ಬಂದ್ವಲ್ಲ ಮಸಾಲೆ ದೋಸೆ ಎಲ್ಲ, ಅದಕ್ಕೆ ನೆನ್ನೆ ಏನು ಮಾಡಿಲ್ಲ. ಬಸ್ಸಾರು ಮೊನ್ನೆ ಮಾಡಿದ ಬಸ್ಸಾರು ಇನ್ನೂ ಸ್ವಲ್ಪ ಐತೆ, ಬಿಸಿ ಮಾಡಿ ಮಾಡಿ ಹಂಗೆ ಇಟ್ಟಿರೋದು. ತುಂಬ ಚೆನ್ನಾಗಿತ್ತು ನುಗ್ಗೆ ಸೊಪ್ಪು ಬಸ್ಸಾರು, ಅದಕ್ಕೆ ಇವಾಗ ನಾನು ಅದರಲ್ಲೇ ತಿನ್ನಬೇಕು. ಕಣ್ಣು ನೆವೆ ಆಗ್ತಾನೆ ಇರುತ್ತೆ ಫ್ರೆಂಡ್ಸ್, ಈ ಕಡೆ ಕಣ್ಣು ಉಜ್ಜಿ ಉಜ್ಜಿ ಸಾಕಾಯ್ತು. ಆಮೇಲೆ ಸಿಂಪಲ್ಲಾಗಿ ಸಿಂಪಲ್ಲಾಗಿ ಚಿಕನ್ ಸಿಂಪಲ್ಲಾಗಿ ಚಿಕ್ಕ ಪೆಪ್ಪರ್ ಚಿಕನ್ ಹೆಂಗೆ ಮಾಡೋದು ಅಂತ ತೋರಿಸಿದ್ದೀನಿ, ಅದನ್ನು ಕೂಡ ನೋಡ್ಕೊಂಡು ಬನ್ನಿ. ಚಿ ಅದು ಮಾಡಿದ್ದು ಮೊನ್ನೆ ರೆಸಿಪಿಗೆ ಅಂತ ಶೂಟ್ ಮಾಡ್ಕೊಂಡಿದ್ದೆ, ಅದನ್ನು ಯಾವುದ್ರಲ್ಲೂ ಆ್ಯಡ್ ಮಾಡಿಲ್ಲ, ಅದಕ್ಕೆ ಇದರಲ್ಲೇ ಆ್ಯಡ್ ಮಾಡ್ತೀನಿ. ಸಿಂಪಲ್ಲಾಗಿ ಪೆಪ್ಪರ್ ಚಿಕನ್ ಮಾಡಿದ್ದೆ, ನಾನು ಯಾವ ರೀತಿ ಮಾಡಿದೆ ಅಂತ ನಿಮಗೆ ಹಂಗೆ ತೋರಿಸ್ತೀನಿ, ನೋಡ್ಕೊಂಡು ಬನ್ನಿ. ನಾನು ನಿಮಗೆ ಆಮೇಲೆ ಸಿಗ್ತೀನಿ.
ಸಿಂಪಲಾಗಿ ಪೆಪ್ಪರ್ ಚಿಕನ್ ಮಾಡೋದನ್ನ ಕ್ವಿಕ್ಕಾಗಿ ಹೇಳ್ತೀನಿ. ನಾನಿವಾಗ ಇಲ್ಲಿ ಒಂದು ಬಾಣಲಿ ಇಟ್ಕೊಂಡು ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕ್ಕೊಂಡು ಕರ್ಬೇವಿನ ಸೊಪ್ಪು ಮತ್ತು ಜಜ್ಜಿರೋ ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಇಲ್ಲಿ ಜೀರಿಗೆನೂ ಮತ್ತು ಮೆಣಸು, ಒಂದೇ ಒಂದು ಅರ್ಧ ಸ್ಪೂನ್ ಸೋಂಪು, ಇಷ್ಟೂ ಫ್ರೈ ಮಾಡಿ ತಗೊಂಡಿದ್ದೀನಿ. ಬೆಳ್ಳುಳ್ಳಿ ಸಿಪ್ಪೆ ತೆಗಿಬಾರ್ದು, ಹಾಗೆಯೇ ಜಜ್ಜಿ ಹಾಕ್ಕೋಬೇಕು, ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕು. ನಾನಿವಾಗ ಇಲ್ಲಿ ಅರ್ಧ ಕೆ ಜಿ ಚಿಕನ್ಗೆ ಮಾಡ್ತಾಯಿರೋದು. ಅರ್ಧ ಕೆ ಜಿ ಚಿಕನ್ಗೆ ನಾನು ಒಂದು ಇಡೀ ಆಗುವಷ್ಟು ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಮ್ಮಿನೇ ಹಾಕ್ಕೊಳ್ಳಿ, ಯಾಕಂದರೆ ಚಿಕನಲ್ಲಿ ಕೂಡ ಎಣ್ಣೆ ಬಿಡುತ್ತೆ. ಎಣ್ಣೆ ಹಾಕ್ಕೊಂಡು ಬೆಳ್ಳುಳ್ಳಿ ಕರ್ಬೇವಿನ ಸೊಪ್ಪು ಹಾಕಿ ಫ್ರೈ ಮಾಡ್ತಾಯಿದ್ದೀನಿ. ನೋಡಿ, ಇಷ್ಟು ಚಿಕನ್ ತೊಳೆದು ನೀಟಾಗಿ ಇಟ್ಕೊಂಡಿದ್ದೀನಿ. ಜೀರಿಗೆನೂ ಮೆಣಸು ಮತ್ತು ಸೋಂಪು ಕಾಳು ಇಷ್ಟೂ ತಗೊಂಡಿದ್ದೀನಿ. ಅದನ್ನು ಪೌಡ್ರ್ ಮಾಡ್ಕೋಬೇಕು. ಎರಡು ಸ್ಪೂನ್ ಮೆಣಸು, ಒಂದು ಸ್ಪೂನ್ ಜೀರಿಗೆ, ಆಮೇಲೆ ಅರ್ಧ ಸ್ಪೂನ್ ಸೋಂಪು, ಇಷ್ಟೂ ಸೊ ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡಿಕೊಂಡು ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ. ಅದನ್ನು ಪೌಡ್ರ್ ಮಾಡ್ಕೋಬೇಕು. ಬೆಳ್ಳುಳ್ಳಿ ನೋಡಿ ಸ್ವಲ್ಪ ಗೋಲ್ಡನ್ ಕಲರ್ ಆದಮೇಲೆ ಅದಕ್ಕೆ ಚಿಕನ್ನ ಹಾಕ್ಕೋತಾ ಇದ್ದೀನಿ ನಾನು. ಸಿಂಪಲ್ಲಾಗಿ ಪೆಪ್ಪರ್ ಚಿಕನ್ ಮಾಡೋದು ನಾನಿವಾಗ ತೋರಿಸ್ತಾ ಇದ್ದೀನಿ. ಸಖತ್ತಾಗಿ ಬಂದಿತ್ತು, ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಇವಾಗ ನಾವು ಏನು ಅರ್ಧ ಕೆ ಜಿ ಚಿಕನ್ ತಂದಿದ್ದೀನಿ, ಅದನ್ನು ಇವಾಗೆಲ್ಲ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಸ್ವಲ್ಪ ಗೋಲ್ಡನ್ ಕಲರ್ ಆದಮೇಲೆ ಹಾಕಬೇಕು. ಆ ಬೆಳ್ಳುಳ್ಳಿ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಪೇಸ್ಟ್ ಎಲ್ಲ ಹಾಕಕ್ಕೆ ಹೋಗಬೇಡಿ. ಬೆಳ್ಳುಳ್ಳಿನ ಸಿಪ್ಪೆನೂ ತೆಗಿದಿರ ಹಾಗೇ ಜಜ್ಜಿ ಹಾಕಿದ್ರೇ ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡಿ ಚಿಕನ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಜೀರಿಗೆನ ಮೊದಲೇ ನಾನು ಫ್ರೈ ಮಾಡಿಕೊಂಡೆ, ಅದರದ್ದು ವಿಡಿಯೋ ಮಾಡಲಿಲ್ಲ, ಅದು ವಿಡಿಯೋ ಸ್ಕಿಪ್ ಆಗಿಬಿಡ್ತು. ಇವಾಗ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಸ್ವಲ್ಪ ಅರಿಶಿನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇದಿಷ್ಟು ಹಾಕ್ಬಿಟ್ಟು ಚಿಕನ್ನ ಬೇಯಲಿಕ್ಕೆ ಬಿಡಬೇಕು. ಇವಾಗ ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಫೋನ್ನ ಟ್ರೈಪೋಡ್ಗೆ ಹಾಕಿಲ್ಲ, ಕೈಯಲ್ಲಿ ಹಿಡ್ಕೊಂಡಿದ್ದೆ, ಅದಕ್ಕೆ ಬಾಣಲಿ ಆ ಕಡೆ ಈ ಕಡೆ ಜರುಗ್ತಾ ಇತ್ತು. ಅದನ್ನು ಎಲ್ಲ ಸರಿ ಮಾಡಿಕೊಂಡು ಮಾಡ್ತಾಯಿದ್ದೆ ನಾನು. ಪಕ್ಕದಲ್ಲಿ ನನ್ನ ಮಗಳು ಪಾತ್ರೆ ತೊಳಿತಾ ಇದ್ಲು, ಅದಕ್ಕೆ ಟ್ರೈಪೋಡ್ಗೆ ಹಾಕಿಲ್ಲ ನಾನು, ನಾನೇ ಕೈಯಲ್ಲಿ ಹಿಡ್ಕೊಂಡಿದ್ದೆ. ಇವಾಗ ನೋಡಿ ಅರಿಶಿನನೂ ಉಪ್ಪು ಹಾಕಿದ್ಮೇಲೆ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಿ ಇದು ಬೇಯಲಿಕ್ಕೆ ಬಿಡಬೇಕು. ನಾನು ಈ ರೀತಿ ಪೆಪ್ಪರ್ ಚಿಕನ್ ಮಾಡೋದು, ನೀವು ಯಾವ ರೀತಿ ಮಾಡ್ತೀರ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಸಖತ್ತಾಗಿರುತ್ತೆ ಇದು ಮಾತ್ರ. ಅದರಲ್ಲೂ ಬೆಳ್ಳುಳ್ಳಿ ಜಾಸ್ತಿ ಹಾಕಿದ್ರೆ ಇನ್ನೂ ಸೂಪರಾಗಿರುತ್ತೆ. ಇವಾಗ ನೋಡಿ ಚೆನ್ನಾಗಿ ಇವಾಗ ಮಿಕ್ಸ್ ಮಾಡಿದ್ದೀನಿ. ಇವಾಗ ಒಂದು ತಟ್ಟೆಯಿಂದ ಇದನ್ನು ಮುಚ್ಚಿಬಿಟ್ಟು ಸಿಮ್ಮಲ್ಲಿ, ಜೋರು ಉರಿನಲ್ಲಿ ಇಕ್ಬಾರ್ದು, ಸಿಮ್ಮಲ್ಲಿ ಇಕ್ಬಿಟ್ಟು ಒಂದು ಹತ್ತು ನಿಮಿಷ ಇದು ಬೇಯಲಿಕ್ಕೆ ಬಿಡಬೇಕು. ಇದು ಬೇಯೋ ಅಷ್ಟರಲ್ಲಿ ನಾವೇನು ಪೂ ಹುರ್ಕೊಂಡಿರ್ತೀವಲ್ಲ ಮೆಣಸು ಜೀರಿಗೆ, ಅದನ್ನು ಪುಡಿ ಮಾಡ್ಕೋಬೇಕು. ನೋಡಿ ಈ ರೀತಿ ಪುಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಒಂದು ಸೈಡಲ್ಲಿ ಇಟ್ಕೊಳ್ಳೋಣ. ಇವಾಗ ನೋಡಿ ಒಂದು ಹತ್ತು ನಿಮಿಷ ಆದಮೇಲೆ ಪ್ಲೇಟ್ ತೆಗ್ದಿದ್ದೀನಿ. ಚಿಕನಲ್ಲೇ ನೀರು ಬಿಟ್ಕೊಂಡಿದೆ. ಈ ನೀರು ಫುಲ್ಲು ಖಾಲಿ ಆಗೋ ತನಕ ಚಿಕನ್ ಚೆನ್ನಾಗಿ ಬೇಯಬೇಕು, ಆ ರೀತಿ ಬೇಯಿಸ್ಕೋಬೇಕು. ಇವಾಗ ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ಸ್ವಲ್ಪ ರೆಸಿಪಿಗೆ ಅಂತ ಹೇಳ್ಬಿಟ್ಟು ಒಂದು ಅರ್ಧ ಕೆ ಜಿ ಚಿಕನ್ ಮಾತ್ರ ತಂದು ಇಲ್ಲಿ ನಾನು ನಿಮಗೆ ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ನೋಡಿ, ಆ ನೀರು ಫುಲ್ ಹೋಗೋ ಡ್ರೈ ಆಗೋವರೆಗೂ ಮುಚ್ಚಿ ಸಿಮ್ಮಲ್ಲೇ ಬೇಯಿಸ್ಕೋಬೇಕು. ನೋಡಿ, ಇವಾಗ ನೀರು ಫುಲ್ಲು ಹೋಗಿ ಚಿಕನ್ನಲ್ಲಿರೋ ಎಣ್ಣೆನೂ ಕೂಡ ಬಿಟ್ಟಿದೆ. ಈ ರೀತಿ ಮಾಡ್ಕೋಬೇಕು. ಸಿಮ್ಮಲ್ಲೇ ಇಟ್ಕೋಬೇಕು, ಜೋರಾಗಿ ಇಡಬಾರ್ದು. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಚಿಕನ್ ಫ್ರೈ ಆಗಿದೆ. ಇವಾಗ ಇದಕ್ಕೆ ಖಾರಕ್ಕೆ ನಾವು ಖಾರದ ಪುಡಿ ಹಾಕ್ಕೋಬೇಕು. ನಿಮ್ಗೆ ಎಷ್ಟು ಖಾರ ಇಷ್ಟ ನೋಡಿ ಹಾಕ್ಕೊಳ್ಳಿ, ಯಾಕೆಂದರೆ ನಾವು ಮೆಣಸು ಕೂಡ ಪುಡಿ ಮಾಡ್ಕೊಂಡಿರ್ತೀವಲ್ಲ, ಅದರಲ್ಲೂ ಕೂಡ ಖಾರ ಇರುತ್ತೆ. ನೋಡ್ಬಿಟ್ಟು ಖಾರದ ಪುಡಿ ಹಾಕ್ಕೋಬೇಕು. ಇಲ್ಲಾಂದರೆ ಖಾರ ಜಾಸ್ತಿ ಹಾಕಿ ಮೆಣಸು ಹಾಕ್ಕೊಂಡ್ರೆ ಇನ್ನೂ ಜಾಸ್ತಿ ಖಾರ ಆಗಿಬಿಡುತ್ತೆ. ಇವಾಗ ನೋಡಿ, ಖಾರದ ಪುಡಿ ಒಂದು ಅರ್ಧ ಸ್ಪೂನ್ ಹಾಕ್ಕೊಂಡು ನಾವು ಪೌಡ್ರು ಮಾಡ್ಕೊಂಡಿರೋ ಜೀರಿಗೆ, ಮೆಣಸು, ಸೋಂಪು ಇದನ್ನು ಹಾಕಿದ್ದೀನಿ, ಫುಲ್ ಹಾಕಿದ್ದೀನಿ ನಾನು. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚಿಕನ್ನಲ್ಲಿ ನೀರು ಬಿಟ್ಟಿರುತ್ತಲ್ಲ, ಅದು ಫುಲ್ ಡ್ರೈ ಆಗೋ ತನಕ ಇದು ಬಿಟ್ಟು ಆಮೇಲೆ ಈ ಪುಡಿನ ಹಾಕ್ಕೋಬೇಕು. ಇವಾಗ ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಷ್ಟೇ ಸಾಕು ಅನ್ನೋರು ಈ ರೀತಿ ಡ್ರೈ ಆಗಿ ಕೂಡ ತಿನ್ಬೋದು. ಆದರೆ ನಾನು ಇದಕ್ಕೆ ಸ್ವಲ್ಪ ಟೊಮೊಟೊನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಾಕಿದ್ದೀನಿ. ಆದರೆ ಅದು ವಿಡಿಯೋನೇ ಆನ್ ಆಗಿಲ್ಲ, ಫ ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ತಿಳ್ಕೊಂಡು ಹಾಕ್ಬಿಟ್ಟೆ. ಆಮೇಲೆ ನೋಡಿದ್ರೆ ಅದು ವಿಡಿಯೋ ಆನೇ ಮಾಡಿರಲಿಲ್ಲ ನಾನು. ನೋಡಿ, ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ ಇವಾಗ ಯಾವ ಥರ ಡ್ರೈ ಆಗಿದೆ. ಈ ಥರ ಇಷ್ಟ ಇರೋರು ಹಿಂಗೆ ತಿನ್ಬೋದು. ಆದರೆ ನಾನು ಇದಕ್ಕೆ ಒಂದು ಎರಡು ಟೊಮಾಟೋನ ರುಬ್ಬಿಬಿಟ್ಟು ಹಾಕಿದ್ದೀನಿ. ಎರಡು ಟೊಮೊಟೊ ರುಬ್ಬಿಟ್ಟು ಹಾಕಿ ಅದರಲ್ಲಿ ಬೇಯಿಸಿದಾಗ ಇನ್ನೂ ಸಖತ್ತಾಗಿರುತ್ತೆ. ನೋಡಿ ಇವಾಗ ಈ ರೀತಿ ಆದಮೇಲೆ ಇದಕ್ಕೆ ನಿಂಬೆಹಣ್ಣು, ಒಂದು ನಿಂಬೆಹಣ್ಣು ನಾನು ಹಿಂಡ್ತಾ ಇದ್ದೀನಿ ಇಲ್ಲಿ. ಇಷ್ಟೇ ಸಾಕು ಅನ್ನೋರು ಇಷ್ಟೇ ಡ್ರೈ ಆಗಿ ಕೂಡ ತಿನ್ಬೋದು. ನಾನು ಸ್ವಲ್ಪ ಡ್ರೈ ಆಗಿ ಮಾಡ್ತಾಯಿಲ್ಲ. ಇವಾಗ ಇದಕ್ಕೆ ಒಂದು ನಿಂಬೆಹಣ್ಣು ಹಿಂಡ್ತಾ ಇದ್ದೀನಿ. ಸೂಪರ್ ಅಂದರೆ ಸೂಪರಾಗಿರುತ್ತೆ, ಸಖತ್ತಾಗಿರುತ್ತೆ. ನನಗೆ ಇವಾಗಲೂ ಬಾಯಲ್ಲಿ ನೀರು ಬರ್ತೈತೆ, ಸಖತ್ತಾಗಿತ್ತು. ನಮ್ಮ ಮನೆಯಲ್ಲಿ ಎಲ್ಲರಿಗೂ ಇಷ್ಟ ಆಯಿತು. ಇವಾಗ ಒಂದು ನಿಂಬೆಹಣ್ಣು ಫುಲ್ ತಗೊಂಡು ಒಂದು ನಿಂಬೆಹಣ್ಣು ಫುಲ್ ಹಿಂಡಿದ್ದೀನಿ ನಾನು. ಒಂದು ನಿಂಬೆಹಣ್ಣು ಫುಲ್ ಹಿಂಡಿದ ಮೇಲೆ ಒಂದು ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೈಡ್ಗೆ ನೆಂಚ್ಕೊಳ್ಳೋದಕ್ಕೆ ಬೇಕು ಅಂದರೆ ಈ ರೀತಿ ಡ್ರೈ ಆಗಿ ತಿನ್ಬೋದು, ಚೆನ್ನಾಗಿರುತ್ತೆ. ಇಲ್ಲ ನೀವು ಚಪಾತಿಗೆ ತಿನ್ನಬೇಕು ಅಂದರೆ ನೆಕ್ಸ್ಟ್ ನೀವು ಇದಕ್ಕೆ ಒಂದು ಎರಡು ಟೊಮೊಟೊನ ಪೇಸ್ಟ್ ಮಾಡಿ ಹಾಕಬೇಕು. ನಾನು ಎರಡು ಟೊಮೊಟೊನ ಪೇಸ್ಟ್ ಮಾಡಿ ಹಾಕಿದ್ದೀನಿ ನೋಡಿ. ಅದು ವಿಡಿಯೋನೇ ಆನ್ ಆಗಿಲ್ಲ, ಸ್ಕಿಪ್ ಆಗಿಬಿಟ್ಟೈತೆ. ಅದಕ್ಕೇ ಎರಡೇ ಎರಡು ಟೊಮೊಟೊನ ಪೇಸ್ಟ್ ಮಾಡಿ ಹಾಕ್ಬಿಟ್ಟು ಒಂದು ಕುದಿ ಕುದಿಸ್ಬಿಟ್ರೆ ಪೆಪ್ಪರ್ ಚಿಕನ್ ರೆಡಿ ಆಗುತ್ತೆ. ಸಖತ್ತಾಗಿತ್ತು. ಈ ರೀತಿ ಬೇಕು ಅನ್ನೋರು ನಿಂಬೆಹಣ್ಣು ಹಾಕಿದ್ಮೇಲೆ ಟೊಮೊಟೊನ ಪೇಸ್ಟ್ ಮಾಡಿ ಹಾಕ್ಕೊಂಡು ಒಂದು ಕುದಿ ಕುದಿಸ್ಕೊಳ್ಳಿ. ಇಲ್ಲ ಹಂಗೆ ಡ್ರೈ ತಿಂತೀನಿ ಅನ್ನೋರು ಡ್ರೈ ಆಗು ತಿನ್ಬೋದು. ಈ ರೀತಿ ಒಂದು ಎರಡೇ ಟೊಮೊಟೊನ ಪೇಸ್ಟ್ ಮಾಡಿ ಹಾಕ್ಕೊಂಡ್ರೆ ಚಪಾತಿ ತಿನ್ನೋಕ್ಕೆ ಸಖತ್ತಾಗಿರುತ್ತೆ. ಇಲ್ಲ ಬೇಡ ಡ್ರೈ ಆಗಿ ಇರಲಿ ಅನ್ನೋರು ನಿಂಬೆಹಣ್ಣು ಹಾಕಿದ್ಮೇಲೆ ಅಲ್ಲಿಗೆ ಸ್ಟವನ್ನು ಆಫ್ ಮಾಡಿಬಿಡಿ. ಆವಾಗ ಡ್ರೈ ಆಗಿ ಕೂಡ ಚೆನ್ನಾಗಿರುತ್ತೆ. ಈ ರೆಸಿಪಿ ನಿಮಗೆ ಇಷ್ಟ ಆಯಿತಾ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಸಖತ್ ಟೇಸ್ಟಿಯಾಗಿ ಬಂದಿತ್ತು, ಸಖತ್ತಾಗಿತ್ತು. ಇದಕ್ಕೆ ನೀರು ಏನು ಆ್ಯಡ್ ಮಾಡಬಾರ್ದು. ನೋಡಿ ಇವಾಗ ಇದು ರೆಡಿ ಆಗಿದೆ. ಇದ್ರ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಬಿಟ್ರೆ ಸೂಪರಾಗಿರೋ ಪೆಪ್ಪರ್ ಚಿಕನ್ ರೆಡಿ ಆಗಿಬಿಡುತ್ತೆ. ಎರಡು ಥರ ನಿಮಗೆ ತೋರಿಸಿದ್ದೀನಿ. ನಿಂಬೆಹಣ್ಣು ಹಾಕೋದು ಸ್ಟಾಪ್ ಮಾಡಿದ್ರೆ ಅಲ್ಲಿಗೆ ಡ್ರೈ, ಇದು ಗ್ರೇವಿ. ಆಮೇಲೆ ನಾನು ಕಾಲೇಜಿಗೆ ಹೋಗಿ ನನ್ನ ಮಗಳನ್ನ ಬಿಟ್ಟು ಬರ್ತಾ ಇರಬೇಕಾದ್ರೆ ನೋಡಿ ಯಾರು ಸಿಕ್ಕಿದ್ದಾರೆ ಅಂತ, ಭಾಗ್ಯಲಕ್ಷ್ಮಿ ಸೀರಿಯಲಲ್ಲಿ ಮಾಡ್ತಾರಲ್ಲ ಅವರು ಸಿಕ್ಕಿದ್ದಾರೆ. ಯಾವಾಗೂ ವಾಕಿಂಗ್ ಬರ್ತಾರಲ್ಲಿ, ಯಾವಾಗಾದರೂ ಒಂದೊಂದು ಸತಿ ಸಿಗ್ತಾರೆ ಅವರು. ಮತ್ತು ಇವರು ಇಬ್ಬರು ಸಿಕ್ಕಿದ್ರು, ಇವರು ಬ್ರಹ್ಮ ಗಂಟಲ್ ಮಾಡೋರು. ಅಲ್ಲಿಂದ ನನ್ನ ಮಗಳನ್ನ ಬಿಟ್ಬಿಟ್ಟು ಮನೆಗೆ ಬಂದೆ. ನೋಡಿ ಇದು ನುಗ್ಗೆ ಸೊಪ್ಪು ಬಸ್ಸಾರು, ನಾನು ತೋರಿಸೇ ಇರಲಿಲ್ಲ, ಅದಕ್ಕೆ ಇದರಲ್ಲಿ ತೋರಿಸ್ತಾ ಇದ್ದೀನಿ. ಸಿಂಪಲಾಗಿ ಮಾಡಿದ್ದೀನಿ, ತೆಂಗಿನಕಾಯಿ ಎಲ್ಲ ಹಾಕೇ ಇಲ್ಲ. ನನ್ನ ಮಕ್ಕಳಿಗೆ ಪಾಸ್ತಾ ಮಾಡಿಕೊಟ್ಬಿಟ್ಟು ನುಗ್ಗೆ ಸೊಪ್ಪು ಬಸ್ಸಾರಲ್ಲಿ ನಾನು ಊಟ ಮಾಡಿದೆ. ಮುದ್ದೆ ಮಾಡ್ಕೊಂಡಿದ್ದೀನಿ. ಈ ಕಡೆ ಸ್ವಲ್ಪ ಅನ್ನನೂ ಇದೆ ರಾತ್ರಿದು. ಇದಕ್ಕೆ ನುಗ್ಗೆ ಸೊಪ್ಪು ಪಲ್ಯ ಒಂದು ಸ್ವಲ್ಪ ಇದೆ ನೋಡಿ. ಆಮೇಲೆ ದಂಟಿನ ಸೊಪ್ಪು ಪಲ್ಯ ಕೂಡ ಮಾಡಿದ್ದೆ ನಾನು. ದಂಟಿನ ಸೊಪ್ಪು ತಗೊಂಡು ಬಂದಿದ್ದೆ, ಅದೊಂದು ಕಟ್ಟಿತ್ತು, ಅದೂ ಇತ್ತು. ಅದಕ್ಕೆ ಮಕ್ಕಳಿಗೆ ಪಾಸ್ತಾ ಮಾಡಿಕೊಟ್ಟು ನಾನು ಇದೆಲ್ಲ ಊಟ ಮಾಡಿದೆ. ಆಮೇಲೆ ತಿರ್ಗಾ ಕಾಲೇಜ್ ಬಿಡೋವಾಗ ನನ್ನ ಮಗಳನ್ನ ಕರ್ಕೊಂಬರಕ್ಕೆ ಹೋದಾಗ ನಾನು ನನ್ನ ಮಗ ಇಬ್ಬರು ಹೋಗಿ ಹಂಗೆ ಅಲ್ಲೇ ಕಾಲೇಜಲ್ಲಿ ಕ್ಯಾಂಟೀನ್ ಇದೆ, ಅಲ್ಲಿ ಮಸಾಲೆ ದೋಸೆ ಗೋಬಿ ತಿನ್ಕೊಂಡು ಬಂದ್ವಿ. ನೋಡಿ ಎಷ್ಟು ಚೆನ್ನಾಗಿದೆ ಕ್ಯಾಂಟೀನು. ಇದು ಕಾಲೇಜಲ್ಲಿರೋ ಕ್ಯಾಂಟೀನು, ತುಂಬ ಚೆನ್ನಾಗಿತ್ತು. ಇಲ್ಲಿ ಮಸಾಲೆ ದೋಸೆ ತಿನ್ಕೊಂಡು ಸಾಯಂಕಾಲ ಮನೆಗೆ ಬಂದ್ವಿ. ಆಮೇಲೆ ಹೇಗಿತ್ತು ನಾನು ಮಾಡಿದ ಪೆಪ್ಪರ್ ಚಿಕನ್ ಅಂತ ಕಮೆಂಟ್ ಮಾಡಿ ಹೇಳಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ನಾನು ಯಾವುದೇ ವಿಡಿಯೋ ಹಾಕಿದ್ರೂ ಅದ್ರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನಾನು ಹಾಕಿರೋ ಎಲ್ಲ ವಿಡಿಯೋಸ್ನು ನೋಡಿ ನನಗೆ ಸಪೋರ್ಟ್ ಮಾಡಿ. ಇವಾಗ ಗೋಬಿ ಮಸಾಲೆ ದೋಸೆ ಎಲ್ಲ ಬಂತು, ಇದನ್ನೆಲ್ಲ ತಿನ್ಕೊಂಡು ಮನೆಗೆ ಹೋದ್ವಿ. ಆ ಉಂಡಿ ಓಪನ್ ಮಾಡೋಕ್ಕಾಗಲೇ ಇಲ್ಲ. ನೆಕ್ ಉಂಡಿ ಓಪನ್ ಮಾಡಿದ್ದನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಓಕೆನಾ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಒಂದು like and share and comment ಮಾಡಿ. ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಉಂಡಿ ಓಪನ್ ಮಾಡೋಣ. ಓಕೆನಾ, ಬಾಯ್ ಫ್ರೆಂಡ್ಸ್.